ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಂಗು ಪಿಗ್ಮೆಂಟೇಷನ್ ಈ ಸಮಸ್ಯೆಯನ್ನು ನಿವಾರಿಸಿಕೊಳ್ಳುವ ಮನೆಮದ್ದನ್ನು ನೋಡೋಣ. ಈ ಸಮಸ್ಯೆ ಬರಲಿಕ್ಕೆ ಕಾರಣಗಳನ್ನು ಮೊದಲು ತಿಳ್ಕೋಬೇಕು. ಈ ಸಮಸ್ಯೆಗೆ ಕಾರಣ ಅಂತ ಹೇಳಿದ್ರೆ ಅಜೀರ್ಣ ಮತ್ತು ಮಲಬದ್ಧತೆ. ಈ ಅಜೀರ್ಣ ಮತ್ತು ಮಲಬದ್ಧತೆಯ ಕಾರಣದಿಂದಾಗಿ ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪಿತ್ತವಿಕಾರ ಹೆಚ್ಚಿಗೆ ಆಗ್ತದೆ. ಈ ಪಿತ್ತವಿಕಾರದಿಂದನೇ ಪಿಗ್ಮೆಂಟೇಷನ್ ಬರೋದು. ಯಾವುದೇ ಚರ್ಮದ ಸಂಬಂಧಿ ಡಿಜನ್ರೇಷನ್ ಡಿಸೀಸ್ಗಳು ಆಗಬೇಕಂದ್ರೆ ಮೂಲವಾಗಿ ಅದಕ್ಕೆ ಪಿತ್ತದ ಅಸಮತೋಲನವೇ ಮೂಲ ಕಾರಣ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖವನ್ನು ನಾವು ಕಾಣ್ಬೋದು. ಹಾಗೆಯೇ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಮತ್ತು ಗರ್ಭಕೋಶದ ಹಲವಾರು ಸಮಸ್ಯೆಗಳ ಕಾರಣದಿಂದಾಗಿ ತೂಕ ಹೆಚ್ಚಿಗೆ ಆಗೋದ್ರಿಂದನೂ ಕೂಡ ಪಿಗ್ಮೆಂಟೇಷನ್ ಬರ್ತದೆ. ಕೆಲವೊಬ್ಬರು ತುಂಬ ಬಿಸಿಲಿನಲ್ಲಿ ಕೆಲಸ ಮಾಡೋದ್ರಿಂದನೂ ಕೂಡ, ಸನ್ ಬರ್ನಿಂಗಿಂದನೂ ಕೂಡ ಈ ಪಿಗ್ಮೆಂಟೇಷನ್ ಬರುವ ಸಾಧ್ಯತೆಗಳು ಇರ್ತವೆ. ಈ ಎಲ್ಲ ಕಾರಣದಿಂದ ಬಂದಿರತಕ್ಕಂಥ ಬಂಗು ಪಿಗ್ಮೆಂಟೇಷನ್ ಇದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ? ಕೆಲವೊಬ್ಬರಿಗೆ ಮಾನಸಿಕ ಒತ್ತಡದಿಂದನೂ ಕೂಡ ಪಿಗ್ಮೆಂಟೇಷನ್ ಬಂದಿರುತ್ತೆ. ಒಟ್ಟಿನಲ್ಲಿ ಮೆಲನಿನ್ ಅಂಶದ ಅಸಮತೋಲನವೇ ಪಿಗ್ಮೆಂಟೇಷನ್ಗೆ ಮೂಲ ಕಾರಣ. ಹಾಗಿದರೆ ಈ ಸಮಸ್ಯೆಗೆ ಮನೆಮದ್ದಿನಿಂದ ಪರಿಹಾರವನ್ನು ಕಂಡುಕೊಳ್ಬೋದಾ ಅಂತ ಪ್ರಶ್ನೆಗೆ ಖಂಡಿತವಾಗಿಯೂ ಅದು ಸಾಧ್ಯ ಇದೆ. ನಾನು ಹೇಳ್ತಕ್ಕಂಥ ಈ ಮನೆಮದ್ದನ್ನು ಕಡಿಮೆ ಅಂದರೆ 1 ತಿಂಗಳು, ಹೆಚ್ಚಂದರೆ 3 ತಿಂಗಳು ನೀವು ಬಳಸಿ ನೋಡಿ. 90% ಜನರಿಗೆ ಇದರಿಂದ ಪಿಗ್ಮೆಂಟೇಷನ್ ಗುಣ ಆಗ್ತದೆ. ಹಾಗಿದ್ರೆ ಏನು ಮಾಡೋದು ನೋಡೋಣ. ಕಕ್ಕೆ ಮರ ಅಂತ ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಕಕ್ಕೆ ಮರ. ಕಕ್ಕೆ ಮರ ಅಂತ ಹೇಳಿದ್ರೆ ಇದರ ಹೂವುಗಳು ಹಳದಿ ಕಲರ್ ಆಗ್ತವೆ. ಒಂದು ಸೀಸನ್ನಲ್ಲಿ ಇದು ಹೂವು ಅರಳುತ್ತೆ, ಪೂರ್ತಿ ಗಿಡನೇ ಒಂಥರ ಬಂಗಾರದ ಬುಟ್ಟಿ ಥರ ಆಗುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ವರ್ಣರಂಜಿತವಾಗಿರುವ ಹೂವುಗಳು, ಹಳದಿ ವರ್ಣದ ಹೂವುಗಳು ಈ ಗಿಡದಲ್ಲಿ ಆಗ್ತವೆ. ಆ ಹೂವುಗಳು ಬೇಕು ಮುಖ್ಯವಾಗಿ.
ಅದರ ಕಾಯಿ ಉದ್ದಕ್ಕೆ ಕೊಳವೆ ಆಕಾರದಲ್ಲಿರ್ತದೆ, ಹೂವು ಹಳದಿ ವರ್ಣದ್ದಾಗಿರ್ತವೆ, ಕಕ್ಕೆ ಮರ ಅಂತ ಕರೀತಾರೆ. ಅದರ ಹೂಗಳನ್ನು ನೀವು ತಗೊಂಡು ಬಂದು ಅದನ್ನು ನೆರಳಿನಲ್ಲಿ ಒಣಗಿಸ್ಬೇಕು. ಒಣಗಿಸಿ ಅದನ್ನು ಪುಡಿ ಮಾಡಿಟ್ಕೊಳ್ಬೇಕು. ಆ ಪುಡಿಯನ್ನು ಕೊಬ್ಬರಿ ಎಣ್ಣೆಯ ಜೊತೆಗೆ ಮಿಶ್ರಣ ಮಾಡ್ಕೊಳ್ಬೇಕು. ಯಾವತ್ತು ಅಪ್ಲೈ ಮಾಡಬೇಕಲ್ಲ ಅವತ್ತೇ ಎಷ್ಟು ಬೇಕು ಅಷ್ಟು ಕೊಬ್ಬರಿ ಎಣ್ಣೆ ಮತ್ತು ಆ ಪುಡಿಯನ್ನು ಎರಡೂ ಸೇರಿಸಿ ಪೇಸ್ಟ್ ಥರ ಕಲಿಸ್ಕೊಂಡು ಯಾವ ಭಾಗದಲ್ಲಿ ಆ ಪಿಗ್ಮೆಂಟೇಷನ್ ಆಗಿರುತ್ತೆ ಅಲ್ಲಿ ಚೆನ್ನಾಗಿ ಹಚ್ಚಿ ಒಂದು 15-20 ನಿಮಿಷ ಈ ರೀತಿ ಮಸಾಜ್ ಮಾಡ್ಕೊಳ್ಬೇಕು. ಹೆಚ್ಚಾಗಿ ಕಣ್ಣಿನ ಸುತ್ತಲೂ ಆಗಿರ್ತದೆ ಸಮಸ್ಯೆ, ಹಿಂಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡ್ಕೊಂಡು 15-20 ನಿಮಿಷ ರಾತ್ರಿ ಈ ಥರ ಮಾಡ್ಕೋಬೇಕು. ಹಾಗೆ ಮಲ್ಕೊಂಡ್ಬಿಡೋದು, ಅದು ಅಪ್ಲೈ ಮಾಡ್ಕೊಂಡು. ಪುನಃ ಬೆಳಗ್ಗೆ ಮಾರನೇ ದಿವಸ ಅದಕ್ಕೆ ಕಡಲೆ ಹಿಟ್ಟು ಅಥವಾ ಅಂಟ್ವಾಳಕಾಯಿಂದ ಮುಖ ತೊಳೆಯೋದು. ಹೀಗೆ ಮಾಡ್ತಾ ಬಂದರೆ ಪಿಗ್ಮೆಂಟೇಷನ್ ಭಾಳ ಬೇಗ ಕಮ್ಮಿ ಆಗುತ್ತೆ. ಕಕ್ಕೆ ಮರ ಸಿಗಲಿಲ್ಲ ಅಂದರೆ ಅದು ಸ್ವಲ್ಪ ರೇರ್. ತಂಗಡಿ ಹೂವು ಅಂತ ಸಿಗುತ್ತೆ, ಅದಂತೂ ಎಲ್ಲ ಕಡೆ ಸಿಗುತ್ತೆ. ಅದನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೊನ್ನರಿಕೆ ಗಿಡ ಅಂತ ಕರೀತಾರೆ, ಅವರಿಕೆ ಅಂತ ಕರೀತಾರೆ ಕೆಲವರು, ತಂಗಡಿ ಹೂವು ಅಂತಲೂ ಕೂಡ ಅದನ್ನು ಕರೆಯಲಾಗ್ತದೆ. ಅದರ ಹೂವು ಅದನ್ನು ಕೂಡ ಇದೇ ರೀತಿ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಕೊಂಡು ಕೊಬ್ಬರಿ ಎಣ್ಣೆಲಿ ಸೇರಿಸಿ ಪೇಸ್ಟ್ ಥರ ಮಾಡ್ಕೊಂಡು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು. ಕಕ್ಕೆ ಹೂವನ್ನು ಫಸ್ಟ್ ಪ್ರಿಫರೆನ್ಸ್, ಅದನ್ನು ಪ್ರಯತ್ನ ಮಾಡಿ. ಅದಾಗಿಲ್ಲ ಅಂದರೆ ಇದು ಎರಡನೇದು. ಇನ್ನು ಇದನ್ನು ನೀವು 1ರಿಂದ 3 ತಿಂಗಳು ಬಳಸೋದ್ರಿಂದ ಕಂಪ್ಲೀಟಾಗಿ ನಿಮ್ಮ ಮುಖ ಶೈನಿಂಗ್ ಆಗ್ತಾ ಬರ್ತದೆ, ಪಳ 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 ಹೊಳೀತದೆ ಮುಖ, ಬಂಗು ಹೋಗುತ್ತೆ, ಮುಖದಲ್ಲಿ ಹೊಳಪು ಕೂಡ ಬರ್ತದೆ. ಆಮೇಲೆ ಮುಖದ ಮೊಡವೆಗಳಿದ್ದರೆ ಅವು ಕಡಿಮೆ ಆಗ್ತವೆ, ಓಪನ್ ಫೋರ್ಸ್ಗಳೇನಾದ್ರು ಇದ್ದರೆ ಅವು ಕೂಡ ಕಮ್ಮಿ ಆಗ್ತವೆ. ನೋಡಿ, ಒಂದು ಸಮಸ್ಯೆಗಾಗಿ ನಾವು ಮಾಡಿಕೊಂಡ್ರೆ ಹಲವಾರು ಒಳ್ಳೆಯ ಪರಿಣಾಮಗಳನ್ನು ಕೂಡ ಅದರೆಲ್ಲ ನಾವು ಕಾಣಬಹುದು. ಆತ್ಮೀಯರೇ, ಇದನ್ನು ಮಾಡ್ಕೊಳ್ಳಿಕ್ಕೆ ತಮ್ಮ ಕೈಲಿ ಆಗ್ತಾ ಇಲ್ಲ ಅಂದರೆ ನಮ್ಮಲ್ಲಿ ಸೌಂದರ್ಯ ಲೇಪನ ಅಂತ ನಾವು ಮಾಡಿದ್ದೇವೆ. ಇವೆಲ್ಲ ಔಷಧಿಗಳನ್ನು ಹಾಕಿ ಅದರ ಜೊತೆಗೆ ಇನ್ನಷ್ಟು ಕೆಲವೊಂದಿಷ್ಟು ಔಷಧಿಗಳನ್ನು ಎಕ್ಸ್ಟ್ರಾಕ್ಟ್ ರೂಪದಲ್ಲಿ ಹಾಕಿ ಒಂದು ಕ್ರೀಮ್ ಬೇಸ್ ಸೌಂದರ್ಯ ಲೇಪನ ಅಂತ ಮಾಡಿದ್ದೇವೆ. ಅದನ್ನು ನೀವು ಹೇಗೆ ಫೇರ್ನೆಸ್ ಕ್ರೀಮ್ಗಳನ್ನು ಬಳಸ್ತಿರಲ್ಲ ಅದೇ ರೀತಿ ಬಳಸ್ಬೋದು. ತುಂಬ ಅದ್ಭುತವಾಗಿ ಮುಖದಲ್ಲಿ ಹೊಳಪು ಬರ್ತದೆ. ಮೊಡವೆಗೆ ಒಳ್ಳೆಯದು. ಮೊಡವೆ ಅಂತೂ ಭಾಳ ಬೇಗ ವಾಸಿ ಆಗ್ತವೆ, ಪಿಗ್ಮೆಂಟೇಷನ್ ಅದರಲ್ಲಿ ಹೋಗುತ್ತೆ, ಎಣ್ಣೆ ಚರ್ಮ, ಒಣ ಚರ್ಮ, ಆಮೇಲೆ ಓಪನ್ ಫೋರ್ಸ್ಗಳು, ಇಂಥ ಎಲ್ಲ ಮುಖದ ಒಂದು ಸಮಸ್ಯೆಗಳಿಗೆ ಆ ಕ್ರೀಮು ಒಂಥರ ಅದ್ಭುತವಾಗಿರ್ತಕ್ಕಂಥ ನ್ಯಾಚುರಲ್ ಬ್ಯೂಟಿ ಪಾರ್ಲರ್ ಥರ ಕೆಲಸ ಮಾಡ್ತದೆ. ಅದನ್ನು ತಾವು ತರಿಸ್ಕೊಂಡು ಉಪಯೋಗಿಸ್ಬೋದು. ಮನೇಲಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ, ಆಗದೇ ಇದ್ದಲ್ಲಿ ನಮ್ಮ ಆಶ್ರಮದಲ್ಲಿ ಅದೊಂದು ಕ್ರೀಮ್ ಸಿಗ್ತದೆ, ಅದನ್ನು ತಾವು ಪ್ರತಿನಿತ್ಯನೂ ಕೂಡ ಬಳಸ್ಬೋದು.
ಅಂತಹ ಇಂಥ ಕೆಮಿಕಲ್ ಕ್ರೀಮ್ಗಳನ್ನು ಬಳಸಿ ತೊಂದರೆ ಮಾಡ್ಕೊಳ್ಳೋದಕ್ಕಿಂತ ಇಂಥ ಆಯುರ್ವೇದದ ಕ್ರೀಮ್ಗಳನ್ನು ಬಳಸೋದ್ರಿಂದ ತಮ್ಮ ಸೌಂದರ್ಯವೂ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯವೂ ಕೂಡ ಚೆನ್ನಾಗಿರ್ತದೆ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ 5 ದಿನ ಯೋಗ ಆಧ್ಯಾತ್ಮಿಕ ಶಿಬಿರವನ್ನು ಪ್ರತಿ ತಿಂಗಳು ನಡೆಸ್ತಾ ಇದ್ದೇವೆ. ಔಷಧಿ ರಹಿತವಾದ ಜೀವನ, ಆರೋಗ್ಯವಂತ ಜೀವನಕ್ಕೆ ಅಲ್ಲಿ ಸೂತ್ರಗಳನ್ನು, ಯೋಗವನ್ನು ನಾವು ಹೇಳ್ಕೊಡ್ತೇವೆ. ಆಸಕ್ತಿ ಇದ್ದರೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.